ಎಲ್ಲರಿಗೂ ನಮಸ್ಕಾರ. ನಮ್ಮ ಸಿನಿಮಾ ರಂಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು Devil movie up release date ಹಾಗೂ ಅಪ್ಡೇಟ್ ಬಗ್ಗೆ ನೋಡುವ. ಮೊದಲಿಗೆ ಅಪ್ಡೇಟ್ ಆದರೆ, ಡೆವಿಲ್ ಮೂವಿ ಶೂಟಿಂಗ್ ಕಂಪ್ಲೀಟ್ ಆಗ್ತಾ ಬರ್ತಿದೆ. ಇನ್ನು ಸಾಂಗ್ ಶೂಟಿಂಗ್ ಹಾಗೂ ಸ್ವಲ್ಪ ಫೈಟ್ ಸೀಕ್ವೆನ್ಸ್ ಬಾಕಿ ಇದೆ ಅಂತ ಒಂದು ಇಂಟರ್ವ್ಯೂವನ್ನು ನಾನು ನೋಡಿದೆ. ಒಬ್ಬರು ಡೆವಿಲ್ ಮೂವಿ ಆ್ಯಕ್ಟರ್ ಹೇಳ್ತಿದ್ರು, ಏನಂದರೆ ಸಾಂಗ್ ಮತ್ತು ಫೈಟ್ ಸೀನ್ ಬಾಕಿ ಉಂಟಂತ. ಇನ್ನು ರಿಲೀಸ್ ಡೇಟ್ ಬಗ್ಗೆ ನೋಡೋದಾದರೆ, ರಿಲೀಸ್ ಆಲ್ಮೋಸ್ಟ್ ಸೆಪ್ಟೆಂಬರ್ ಇಲ್ಲಾಂದರೆ ಅಕ್ಟೋಬರಲ್ಲಿ ಆಗ್ಬೋದು. ಯಾಕಂದರೆ ಸೆಪ್ಟೆಂಬರಲ್ಲಿ ಮಹಾಲಯ ಅಮಾವಾಸ್ಯೆ ಆದರೆ ದಸರಾ, ಮತ್ತು ಅಕ್ಟೋಬರಲ್ಲಿ ಗಾಂಧಿ ಜಯಂತಿ ಉಂಟು, ವಾ ಮಹರ್ಷಿ ವಾಲ್ಮೀಕಿ ಜಯಂತಿ, ದೀಪಾವಳಿ, ಆ ಥರ ಆ ಡೇಟಲ್ಲಿ ಆದರೆ ತುಂಬ ರಿಲೀಸ್ ಡೇಟ್, ತುಂಬ ಗೌರ್ಮೆಂಟ್ ಹಾಲಿಡೇಸ್ ಎಲ್ಲ ಉಂಟು. ಹಾಗಾಗಿ ಅಲ್ಲಿ ಆಗ್ಬೋದು. ಮತ್ತು ಡಿ ಬಾಸ್ ಮೂವಿ ದಸರಾಕ್ಕೆ ಬರದೆ ತುಂಬ ವರ್ಷಗಳು ಕೂಡ ಆಯಿತು. ಹಾಗಾಗಿ ದಸರಾ ಟೈಮಿಗೆ ರಿಲೀಸ್ ಮಾಡಿದರೆ ಸೂಪರ್ ಟೈಮಿಂಗ್, ಆಗ ರಜೆ ಕೂಡ ಇರ್ತದೆ. ಮತ್ತು ಡಿ ಬಾಸ್ ಮೂವಿ ಕೂಡ ರಿಲೀಸ್ ಆಗದೆ ತುಂಬ ಒಂದು ಒಂದೂವರೆ ವರ್ಷ ಜಾಸ್ತಿ ಆಯಿತು. ಹಾಗಾಗಿ ಆ ಟೈಮಲ್ಲಿ ತುಂಬ ಕ್ರೇಜ್ ಇರ್ತದೆ. ಡಿ ಬಾಸ್ ಅಭಿಮಾನಿಗಳು ಕೂಡ ವೈಟ್ ಮಾಡ್ತಿದ್ದಾರೆ ಯಾವಾಗ ರಿಲೀಸ್ ಆಗ್ತುಂಟಂತ. ಹಾಗಾಗಿ ನೋಡುವ ಡಿ ಬಾಸ್ ಟ್ರೈಲರ್ ಯಾವಾಗ ಮತ್ತು ಟೀಸರ್ ಅಪ್ಡೇಟ್ ಏನಾದರೂ ಇದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಾವು ಅಪ್ಡೇಟ್ ಮಾಡ್ತೀವಿ.